ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬರ್ರಿ, ಇವತ್ತು ಸ್ಪೆಷಲ್ ಆಗೈತೆ ನೋಡ್ರಿ, ಹೋಳಿದು ಕಲರ್ಫುಲ್ ಆಗ್ ನೋಡೋಣ ಬರ್ರಿ ಹೆಂಗೈತೆ ಅಂತೇಳಿ.
ನೋಡ್ರಿ, ನನ್ನ ಮಗಳು ದಿಶಾ ಬೆಳಗ್ಗೆನೆ ಎಷ್ಟು ಚಂದ ಆಟ ಆಡಕತ್ತಿದ್ಲು. ಆಕೆಗೆ ತಿನ್ನಕ್ಕಂತೇಳಿ ಸೇವ್ ಕೊಟ್ಟಿತ್ತು ರೀ, ಹಿಡ್ಕೊಂಡು ಆಟ ಆಡಲಿ ಅಂತೇಳಿ ಚಂದ ಆಟ ಆಡಕತ್ತಿದ್ಲು ನೋಡ್ರಿ. ಅದು ಏನು ಡಾಲ್ ಐತಲ್ರಿ, ಡಾಲ್ ತೊಗೊಂಡು ಅದು ಒಂದು ಪಾಪ ಅಂದ್ಕೊಂಡು ಅದ್ರ ಜೊತೆ ಆಟ ಆಡಕತ್ತಿದ್ಲು ನೋಡ್ರಿ. ಅದಕ್ಕೂ ತಿನ್ ತಿನ್ಸಾಕತ್ತಿದ್ಲು ನೋಡ್ರಿ, ಯಾವ ಥರ ತಿನ್ನಿಸ್ತಾಳೆ ಅಂಥೇಳಿ. ಎಷ್ಟು ಚಂದ ಆಟ ಆಡಕತ್ತಿದ್ಲು ರೀ ಅದ್ರ ಜೊತೆಗೆ. ಅದಕ್ಕೆ ಇದೊಂದು ಬೆಳಗ್ಗೆನ ವಿಡಿಯೋ ಮಾಡ್ಬೇಕಂತೇಳಿ ಮಾಡೀನಿ ನೋಡ್ರಿ. ಬರ್ರಿ, ಇವತ್ತು ಹೋಳಿ ದಿನ ಯಾವ ಥರ ಹಳ್ಳಿಯೊಳಗೆ ಆಚರಣೆ ಮಾಡ್ತಾರೆ ಅಂಥೇಳಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡ್ರಿ. ಬರ್ರಿ, ಫಸ್ಟಿಗೆನ ಇವೇನು ಕಡ್ಲೆ ಬುಡ್ಡಿ ಅದಾವೆ ನೋಡ್ರಿ. ಇವು ಕಡ್ಲೆ ಬುಡ್ಡಿನ ಹೊಲ ಹೊಲದಲ್ಲಿ ಕಡ್ಲೆ ಕೀಳುವಾಗನ ಕಡ್ಲೆ ಬುಡ್ಡಿನ ಗಿಡ ಸಮೇತನ ತೆಗ್ ತೆಗ್ದು ಇಟ್ಕೊಂಡಿರ್ತಾರೆ ರೀ ಇವನ್ನ. ಇವಕ್ಕೆ ಹೋಳಿ ಬುಡ್ಡಿ ಅಂತ ಕರೀತಾರೆ ನೋಡ್ರಿ. ಇವನ್ನ ಈ ಥರ ಒಂದು ಕವರ್ ಒಳಗೆ ಹಾಕಿ ಕಟ್ಟಿ ಇಟ್ಟಿರ್ತಾರೆ ರೀ. ಹುಣ್ಣಿಮೆ ಬಂದಮೇಲೆ ಕಾಮಂದು ಕಾಮಣ್ಣನ್ನು ಸುಟ್ಟಿರ್ತಾರಲ್ರಿ, ಅಲ್ಲಿ ಬೆಂಕಿ ಕೆಂಡನ ತೊಗೊಂಬಂದು ಯಾರಾದರೂ ಹೋಗಿ ಬೆಂಕಿ ಕೆಂಡ ತೊಗೊಂಬರ್ತಾರೆ ರೀ. ಅಲ್ಲಿಂತ್ರ ತೊಗೊಂಬಂದು ಮನೆಯೊಳಗೆ ಫಸ್ಟಿಗೆ ಒಲೆ ಒಳಗೆ ಒಂದು ಸ್ವಲ್ಪ ಅದನ್ನು ಕೆಂಡ ಹಾಕ್ತಾರೆ ರೀ. ಆ ಕೆಂಡ ಹಾಕಿದ ಮೇಲೆನ ಒಲೆ ಹಚ್ಚೋದು ಸ್ಟಾರ್ಟ್ ಮಾಡ್ತೀವಿ ಮಾಡ್ತಾರೆ ನೋಡಿರಿ. ಆಮೇಲೆ ಹೊರಗಡೆ ಮನೆ ಮುಂದೆ ಅಂಗಳ ಇರ್ತೈತಲ್ರಿ, ಅಂಗಡ ಅಂಗಳದಲ್ಲಿ ಉಳ್ದಿದ್ದೆಲ್ಲ ಕೆಂಡ ಹಾಕಿ ಇವನ್ನ ಹೋಳಿ ಬುಡ್ಡಿನ ಅದ್ರೊಳಗೆ ಕೆಂಡದ ಮೇಲೆ ಹಾಕಿ ಸುಡ್ತಾರೆ ನೋಡ್ರಿ. ಯಾವ ಥರ ಸುಟ್ರು ಅಂತೇಳಿ ನೋಡಿದ್ರಲ್ರಿ, ಅದೇ ಥರ ಹೋಳಿ ಬುಡ್ಡಿನ ಎಲ್ಲನೂ ಹಾಕಿ ಸುಡ್ತಾರೆ ನೋಡ್ರಿ. ಅದ್ರೊಳಗೆ ಕಡ್ಡಿ ಇರ್ತಾವಲ್ರಿ ಬುಡ್ಡಿ ಒಳಗೆ, ಅದರಿಂದ ಉರಿ ಹತ್ತಿ ಸುಡ್ತಾವೆ ನೋಡ್ರಿ. ಇವನ್ನ ತಿನ್ಬೇಕಂತ್ರಿ, ಕಡ್ಲಿನ ತಿಂದ್ರೆ ಹಲ್ಲು ಗಟ್ಟಿ ಆಕಾವಂತ ನೋಡ್ರಿ. ಬಣ್ಣ ಆಡಕ್ಕೆ ನಮ್ಮ ಯಜಮಾನ್ರು ಬಣ್ಣನ ಕಲಿಸ್ಕೊಟ್ರು ನೋಡ್ರಿ ಮಕ್ಕಳಿಗೆ, ಯಾವ ಥರ ಮಕ್ಳು ಬಣ್ಣ ಆಡಕತ್ತಾವ ಅಂಥೇಳಿ ಹಳ್ಳಿಯೊಳಗೆ ನೋಡ್ರಿ. ಮಕ್ಕಳ ಬಣ್ಣ ಆಡೋದು ಎಷ್ಟು ಚಂದ ನೋಡ್ರಿ, ಯಾವ ಥರ ಆಡಕತ್ತಾರ ಅಂಥೇಳಿ.
ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡಕತ್ತಿದ್ಲು ನೋಡ್ರಿ ಆಕಿ. ಯಾ ತಾನಾದ್ರೆ ಬಣ್ಣ ಹಾಕ್ತಾಳ್ರಿ ಎಲ್ರಿಗೂ, ಅವ್ರೇನಾದರೂ ಬಣ್ಣ ಹಾಕಿದ್ರಂದ್ರೆ ಬಣ್ಣ ಹಾಕಿದ್ರಂತೇಳಿ ಅಳಾಕತ್ತಿದ್ಲು ರೀ ಆಕಿ. ಆಕಿಗೆ ರೂಢಿ ಇಲ್ರಿ, ಇದು ಫಸ್ಟ್ ಟೈಮ್ ಆಡಕತ್ತಾಳ್ರಿ ಆಕಿ. ನೋಡ್ರಿ ಅದೆಲ್ಲ ಬಣ್ಣ ಖಾಲಿ ಮಾಡಿದ್ರಿ ಒಂದು ಬಕೆಟ್. ಆಮೇಲೆ ಇನ್ನೊಂದು ಸ್ವಲ್ಪ ಬೇಕು ಬೇಕಂದ್ರೆ ಮತ್ತೊಂದು ಸ್ವಲ್ಪ ಕಲಿಸ್ಕೊಟ್ಟು ನೋಡ್ರಿ ಯಾವ ಥರ ಆಡಕತ್ತಾರ ಅಂಥೇಳಿ. ಎಲ್ಲ ಮಕ್ಕಳು ಸೇರಿ ಆಟ ಆಡಕತ್ತಿದ್ರು ನೋಡ್ರಿ, ಎಷ್ಟು ಚಂದ ನೋಡ್ರಿ. ಬೆಳಗ್ಗೆನೇ ಎಲ್ಲರೂ ಸಣ್ಣ ಮಕ್ಕಳು ಆಡಿದ್ರಿ. ಆಮೇಲೆ ಎಲ್ಲ ಅಡ್ಗೆ ಎಲ್ಲ ಮುಗಿಸ್ಕೊಂಡು ಹೋಳ್ಗೆ ಎಲ್ಲ ಮಾಡಿಕೊಂಡು ದೊಡ್ಡೋರು ಸ್ಟಾರ್ಟ್ ಮಾಡಿದ್ರು ರೀ. ಆಮೇಲೆ ಮಕ್ಕಳದು ಮುಗಿದ್ಮೇಲೆ ಬೆಳಗ್ಗೆನೇ ದೊಡ್ಡೋರು ಸ್ಟಾರ್ಟ್ ಮಾಡಲ್ರಿ. ಇಲ್ಲೇ ಅಡುಗೆ ಎಲ್ಲ ಮುಗಿದಾದ್ಮೇಲೆ ದೊಡ್ಡೋರು ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ.
ಮೊನ್ನೆ ಬಂದಿನ ಆಂಟಿ, ಆರಾಮದಿಯಾ?
ಬಂದರು ನೋಡ್ರಿ ಅವ್ರ ಆಂಟಿ.
ಹ್ಮ್ ಭೀಮವ್ವ ಎಷ್ಟು?
ಈಗ ದೊಡ್ಡವರು ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ಎಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಈಗ ಸೇರ್ತಾ ಹೋಗ್ತಾರೆ ನೋಡ್ರಿ. ದೊಡ್ಡೋರು ಕೂಡ ಆಡ್ತಾರೆ ರೀ. ಯಾರ್ದು ಅಡುಗೆ ಮೊದಲು ಮುಗಿತೈತಿ ಅವ್ರು ಬರ್ತಾರೆ ರೀ. ಮನೆಯೊಳಗೆ ಅವ್ರು ಬರಲಿಲ್ಲ ಅಂದರೂ ಮನೆಯೊಳಗೆ ಹೋಗಿ ಹಚ್ಚಿ ಬರ್ತಾರೆ ರೀ. ನೋಡ್ರಿ ಅಲ್ಲಿ ದೂರದಿಂದ ನೋಡ್ತಿರ್ಬೋದು, ಅಬ್ಸರ್ವ್ ಮಾಡಿರಿ ಬೇಕಿದ್ರೆ. ಅಲ್ಲಿ ಎಲ್ಲ ಹಚ್ಚಕತ್ತಾರ ನೋಡ್ರಿ. ನಾನು ಜೂಮ್ ಮಾಡ್ಬೇಕಂದೆ, ನನಗಾಗ್ಲಿಲ್ಲ ರೀ ಜೂಮ್ ಮಾಡೋಕೆ. ನೋಡ್ರಿ ಅಲ್ಲಿ ಎಲ್ಲ ಆಟ ಆಡ್ತಿದ್ದಾರೆ ನೋಡ್ರಿ. ಇನ್ಮೇಲೆಲ್ಲ ಅಡುಗೆ ಮುಗಿಸ್ಕೊಂಡು ಹೋಳ್ಗೆ ಮಾಡ್ಬೇಕಲ್ರಿ. ಹೋಕೊಂಡವ್ರ ಬಾಯಿಗೆ ಹೋಳ್ಗೆ ಅಂಥೇಳಿ ಮಾಡ್ತಾರೆ ರೀ. ಅಡುಗೆ ಎಲ್ಲ ಮುಗಿದ್ಮೇಲೆ ಬರ್ತಾರೆ ನೋಡ್ರಿ ಇಲ್ಲಿ ಬಣ್ಣ ಆಡೋಕೆ.
ಆಗಲೇ ಬಣ್ಣ ಹಚ್ಚಿ ಹೋದ್ರಲ್ರಿ ಆಂಟಿ ಅವರು ನಮ್ಮ ಊರಿನ ಮೆಂಬರ್ ಅದಾರ ನೋಡ್ರಿ ಅವರು. ಆಮೇಲೆ ಈಗ ಅಧ್ಯಕ್ಷರ ಮನೆಗೆ ಹೋಗ್ಯಾರ್ರಿ ಅವರು ಬಣ್ಣ ಹಚ್ಚಕಂತೇಳಿ. ಅಧ್ಯಕ್ಷರನ್ನ ಕರ್ಕೊಂಬರ್ತಾರೆ ನೋಡ್ರಿ. ನೋಡ್ರಿ, ಇವನು ನಮ್ಮ ಮನೆ ಪಕ್ಕನ ಹುಡುಗ, ಪಕ್ಕದ ಮನೆ ಹುಡುಗ ರೀ. ಅವನ್ನೆಲ್ಲ ಫುಲ್ಲು ಬಣ್ಣ ಎಲ್ಲ ಮುಗಿಸ್ಬಿಟ್ರು ನೋಡ್ರಿ ಅವ್ನಿಗೆ. ದಿಯಾ ನಮ್ಮೂರಾಗ ಒಳಗೆ ಇದ್ದು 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 ಇಲ್ಲಿ ಹಳ್ಳಿಗೆ ಬಂದಮೇಲೆ ಪರಿ ಬಿಚ್ಚಿದ ಹಾವಾದಂಗೆ ಆಗ್ಬಿಟ್ಟಾಳ ನೋಡ್ರಿ. ಹೆಂಗೆ ಮಾಡ್ತಾಳೆ, ಎಷ್ಟು ಹೇಳಿದ್ರು ಕೇಳಕತ್ತಿದ್ದಿಲ್ಲ ರೀ ಆಕಿ. ಇಲ್ಲಿ ಬಂದ ಮೇಲಂತ್ರೂ ಭಾಳ ಅಂದ್ರೆ ಭಾಳ ಹಠ ಮಾಡಕತ್ತು ಬಿಟ್ಟಿದ್ಲು ರೀ ಆಕಿ ಇಲ್ಲಿ. ಅಲ್ಲಿ ಆದ್ರೆ ನಾವು ಹೇಳ್ದಂಗೆ ಕೇಳ್ತಾಳ್ರಿ, ಇಲ್ಲಿ ಮಾತ್ರ ಆಕಿಂದ ರಾಯಭಾರ ಆಗಿಬಿಟ್ಟೈತೆ ನೋಡ್ರಿ. ಅದು ಕೊಡು ಇದು ಕೊಡು ಅಂಥೇಳಿ. ಮಕ್ಕಳು ನೋಡ್ರಿ ಆಟ ಆಡ್ತಿರ್ತಾರೆ, ಒಬ್ರಿಗೊಬ್ರು ಇದನ್ನ ಮಾಡಂಗಿಲ್ಲ, ಜಗಳ ಮಾಡ್ತಾರೆ ಮತ್ತು ಕೂಡಿ ಆಟ ಆಡ್ತಾರೆ.
ಕೈ ಬಾಯ್ ವರ್ಸ್. ಏಯ್
ನಂಗೆ ಉಗ್ಗಿದಿ ನಿಂಗೆ ಉಗ್ಗಿದಿ ಅಂಥೇಳಿ ಅನ್ನೋದು ಬಿಡಲ್ಲ, ಎಲ್ಲರೂ ಕೂಡಿ ಆಟ ಆಡೋದು ಬಿಡಲ್ಲ. ಯಾವ ಥರ ಇರ್ತಾರೆ ನೋಡ್ರಿ ಮಕ್ಕಳು. ಅವ್ರಿಗೇನು ಆ ಥರ ಫೀಲಿಂಗ್ಸ್ ಇರಂಗಿಲ್ಲ ಅಲ್ರಿ. ನಾವು ಜಗಳ ಮಾಡೀವಿ ಮಾತಾಡಿಸ್ಬಾರ್ದು ಆ ಥರ ಏನಿರಲ್ಲ. ಹಾಗೆ ಜಗಳ ಮಾಡ್ತಾರೆ, ಹಾಗೆ ಕೂಡ್ತಾರೆ ನೋಡ್ರಿ. ಇವರು ನೋಡ್ರಿ ಮೆಂಬರ್ ಇವರು, ಅವ್ರಿಗೆ ಬಣ್ಣ ಹಾಕಕತ್ತಿದ್ರು ನೋಡ್ರಿ ಮಕ್ಕಳು ಬಣ್ಣ.
ಮೊನ್ನೆ ಬಂದೆ ನೋಡ್ರಿ ಆಂಟಿ, ಆರಾಮದಿರ?
ಅಲ್ಲಿ ನೋಡು ಭೀಮಮ್ ಅಲ್ಲ ಹುಡಿ ಬಿಟ್ಟೈತೆ ಅಂತ ಸುಮ್ಮ.
ಸ್ವಲ್ಪ ಹಚ್ಬೇಕ್ರಿ ಹೋಳಿ ಹಬ್ಬದ ಇದು ಬಣ್ಣ.
ಆದ್ರೂ ಬರದ್ದಿನ ಹೋಗಿ ಏನೋ ಮಾಡಿಸ್ಕೊಂಬಂದ್ರು ಬಿಡು, ಚಲೋ ಆತು. ಅದು ಒಂದು ಬೆಸ್ಟ್ ಕೆಲಸ ಮಾಡ್ಯಾರ. ಇಲ್ಲಿಕಂದ್ರ
ಅಕ್ಕರಿಗೆ ಹಚ್ಚ್ರಿ, ಅಕ್ಕರಿಗೆ.
ಅಲ್ಲೋಡ.
ಹ್ಮ್
ನೋಡಿದ್ದಾಗಿಲ್ಲ ಕಿನ್ನ ನಿನ್ನ.
ಇಷ್ಟ ಇಷ್ಟ ಹಿಡ್ಕೊರಿ ಇದನ್ನ.
ನಿಮ್ದ ನೀದು.
ಹ್ಮ್
ನೀವು ಬ್ಯಾಸಗ ಹಚ್ಚು.
ಅಯ್ಯ, ನಂಗ ಹಚ್ಚನೀಗವ, ತಡಿ ತಡಿ ಅಂತ ಹೇಳಿ.
ಹಚ್ಚಿದ್ ನೋಡಿಲ್ಲಿ.
ಹ್ಮ್ ಬಾ ಇಲ್ಲಿ. ನಮ್ಮ ನೀ ಹೆಂಗ ಹಚ್ಚಿದ್ ನೋಡು. ಬಾ.
ಏ, ಹತ್ತಿಸ್ಕರ್ಲ, ಹತ್ತಿಸ್ಕ.
ನಮಗ್ ಹಚ್ಚಿ ಆತಾಗ ನೋಡ ಜಿಪ್ಪು.
ಏ ಧರ್ಮ ಪಿಲಕತ್ತೇನೆ.
ಈರಮ್ಮ ಸಿಕ್ಕಿದ್ಲಿಲ್ಲ. ಈರಮ್ಮ, ಈರಮ್ಮ.
ಅದ ಬರ್ತಾಳೆ ಈಗ ಹೊರಗೆ ಬಾ ನೀನು ಸುಣ್ಣದಾಗಿದ್ರೆ ಏನ್ ಮಾಡೋದು? ಅಡ್ಗೆ ಮಾಡಕ.
ಊರಂದಾಗ ಆಗಲ್ಲ ಅಂದ್ಲು, ಬಂದಿಲ್ಲ ನೋಡ್ ಭೀಮಮ್ಮರ ಅಂತೇಳಿ. ಅವ ಹಡ್ದ ಅಲ್ಲ ಹುಡುಗಿ, ಅದಕ್ಕೆ ಬಂದಿಲ್ಲ ಅಂತ ನಾ ಅಂದೆ. ಮಾದೇವಮ್ಮ ಬಂದ ಬಿಟ್ಲು.
ಅಧ್ಯಕ್ಷ, ಇದನ್ ತೋರಿ ಈ ಬಣ್ಣದ. ಅಯ್ಯ ನೋಡ,
ಆಕೆ ಕಲರ್ ಆ ಕಲರ್ ಒಂದ.
ಬದ್ಲಿ ಐತೆ ಅವ್ರದ್ದು. ಅಧ್ಯಕ್ಷ, ಕಲರ್ ಚಂದ ಇಲ್ಲ ಅದು.
ಇದು ಬಂದಾತನ ವಿಷದ.
ಇಲ್ಲ, ಐತಿ.
ಐತೆ.
ಹ್ಮ್
ಹೊರಕರ ಬಾಯ್ತಗ.
ಡಿಜೆ ಡಿಜೆ ಒಂದ್ ಸಾಂಗ್ ಹಾಕ್ರಿ ಮತ್ತೆ.
ಹಾಕಂತಡಿ.
ಒಳಗ್ ಮಕ್ಕೊಂಡಾಳ ಇವ್ರ್ ಮನ್ಯಾಗ.
ಆಯ್ತು ನೋಡು. ವಡಗೇರಿ ಭೀಮಮ್ಮ.
ಒಂದ್ ಮಾಡ್ರಿ ಒಂದ್ ಸ್ಟೆಪ್.
ಹ್ಞೂ, ಹೌದು, ನೀರು ಹೋಗ್ತಾನವ.
ಅಧ್ಯಕ್ಷರು ಫುಲ್ ಆವಾಜ್ ಅದಾರ ಈಗ.
ಸಾಕ್ ಬಿಡ್ರಿ. ನೀ ತಲೆಗ್ ಹಾಕ್ಬಿಡವ, ತಲೆಗ್ ಹಾಕ್ಬಿಡ. ಸಾಕ್ ಬಿಡು.
ಬಣ್ಣ ಹಚ್ಚ. ಹಚ್ಕೊಂಡಾಳ ನೋಡ್ರಿ ಈಕ್ನ.
ಅಯ್ಯೋ, ಈಗ ಹೆಂಗ್ ಕರೆ ನನ್ಗೆ ಅವತ್ತು ಅದನ್ನ ಅನ್ಕೊಂಡೆ ನಾನು.
ನೋಡಿ ವರ್ಷಕತ್ತಳಿ.
ನಾವು ಓದ್ವಾರಿಗೆ ಏನೈತಿ ಯಶೋದಿಗೆ ಅವ್ರ ಗೌರವನ ಕಾಣವಳಲ್ಲ.
ನೋಡ್ರಿ, ಈಗ ಬಣ್ಣ ಆಡೋದೆಲ್ಲ ಆತ್ರಿ. ಈಗೆಲ್ಲ ಸ್ನಾನ ಗೀನ ಮಾಡಿಕೊಂಡು ಅಡುಗೆ ಮಾಡ್ಬೇಕು ನೋಡ್ರಿ. ಬರ್ರಿ, ಅಡುಗೆ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ರೀ. ಈಗ ನೋಡ್ರಿ, ಈ ಕಡೆ ಬ್ಯಾಳೆ ಕುದಿಯಕ್ಕೆ ಇಟ್ಟೀನಿ ರೀ, ಆ ಕಡೆ ಅನ್ನಕ್ಕೆ ಇಟ್ಟೀನಿ ರೀ. ಹೋಳ್ಗೆ ಮಾಡ್ಬೇಕಲ್ರಿ, ಹೋಳ್ಗೆಗೆ ಬ್ಯಾಳೆ ಕುದಿಯಕ್ಕೆ ಇಟ್ಟೀನಿ ನೋಡ್ರಿ. ಈ ಕಡೆ ಆ ಕಡೆ ಹಾಲು ಕಾಸ್ಕೊಂಡು ಇಟ್ಕೊಂಡು ನೋಡ್ರಿ. ಬೆಳಗ್ಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ದೀವಿ ನೋಡ್ರಿ ನಾವು. ಬ್ಯಾಳೆ ಕುದ್ಮೇಲೆ ನೋಡ್ರಿ, ಇದಕ್ಕೆ ಬೆಲ್ಲ ಹಾಕ್ಕೊಂಡಿವ್ರಿ. ಎರಡು ಗ್ಲಾಸ್ ಬ್ಯಾಳೆ ತೊಗೊಂಡೀನಿ ರೀ, ಎರಡು ಗ್ಲಾಸ್ ಬೆಲ್ಲ ಹಾಕ್ಕೊಂಡು ನೋಡ್ರಿ. ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಒಲೆ ಮೇಲೆ ಇಟ್ಕೊಂಡು ಬೆಲ್ಲ ಕರಗಬೇಕು ನೋಡ್ರಿ. ಅದು ಬೆಲ್ಲ ಕರಗಿಸ್ಬೇಕಂಥೇಳಿ ಒಲೆ ಮೇಲೆ ಒಂದೆರಡು ನಿಮಿಷ ಬೇಯಿಸ್ಕೋಬೇಕು ನೋಡ್ರಿ. ಅದನ್ನು ಬ್ಯಾಳೆ ಬೆಲ್ಲ ಎರಡು ಚೆಂದಾಗಿ ಮಿಕ್ಸ್ ಆಗ್ಬೇಕು ರೀ. ನೋಡ್ರಿ, ಈ ಥರ ಆಗ್ಬೇಕು ನೋಡ್ರಿ. ಇದು ಹೂರಣ ಮಾಡ್ಕೋಬೇಕ್ರಿ. ಈಗ ಹೂರಣ ರೆಡಿ ಆಯ್ತು ನೋಡ್ರಿ. ಬರ್ರಿ, ಹೋಳ್ಗೆ ಯಾವ ಥರ ಮಾಡ್ತಾರೆ ಅಂತೇಳಿ ತೋರಿಸ್ತೀನಿ ನೋಡ್ರಿ. ಹೋಳ್ಗಿನ ನಮ್ಮ ಮಮ್ಮಿಯರು ಮಾಡಕತ್ತಾರ್ರಿ, ನಾನು ವಿಡಿಯೋ ಮಾಡ್ಕೊಳಕತ್ತೀನಿ ನೋಡ್ರಿ. ನಮ್ಮ ಮಮ್ಮಿಯರು ಹೋಳ್ಗೆ ಮಸ್ತ್ ಮಾಡ್ತಾರ್ರಿ, ಸಾಫ್ಟಾಗಿ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರೆ. ಯಾರು ಹೋಳ್ಗೆ ತಿನ್ನಕ್ಕೆ ಇಷ್ಟಪಡ್ತಿರಂಗಿಲ್ಲ ನೋಡ್ರಿ, ಅಂಥವ್ರು ಈ ಬಿಸಿ ಬಿಸಿ ಸಾಫ್ಟಾಗಿರೋ ಹೋಳ್ಗೆ ತಿಂದ್ರೆ ಮತ್ತೆ ಮತ್ತೆ ತಿನ್ಬೇಕಂತ ಅನ್ಸುತ್ತೆ ನೋಡ್ರಿ. ಆ ಥರ ಮಸ್ತ್ ಮಾಡ್ತಾರೆ ನಮ್ಮ ಮಮ್ಮಿ ಹೋಳ್ಗಿನ.
ತಾಯಿ ಹೊಡ್ ಕೊಡ್ತೀನಿ ತಾ.
ಬಿಸಿ ಬಿಸಿದು ತಿಂದ್ಬಿಟ್ರೆ ಅಂದ್ರೆ ತುಪ್ಪ ಹಾಕ್ಕೊಂಡು ಮಸ್ತ್ ಇರ್ತವೆ ನೋಡ್ರಿ.
ಇಲ್ಲ ಹಂಗ.
ನೋಡ್ರಿ, ಇವತ್ತು ಹೋಳಿ ಹೋಳಿ ಹುಣ್ಣಿಮೆ ದಿನ ಹೋಳ್ಗಿನ ಹೋಕೊಂಡವ್ರ ಬಾಯಿಗೆ ಹೋಳಿಗೆ ಅಂತಾರೆ, ಹಂಗೆ ಅಂತಾರ್ರಿ ಇಲ್ಲಿ ಹಳ್ಳಿ ಒಳಗೆ.
ಏ ಆ ಆ ಆ ಸಿಂಗ ಸಿಂಗ
ತಿನ್ಬೇಕಂತ್ರಿ, ಒಂದಾದರೂ ಹೋಳ್ಗೆ ತಿನ್ನಲೇಬೇಕಂತ್ರಿ.
ಏಸ್ ತೊಗೊಂಬಂದಿಲ್ಲ ಕೈಯಾಗ? ಕುಂದ್ರ, ಕೆಳಗೆ ಕುಂದ್ರ.
ನೋಡ್ರಿ, ಹೋಳ್ಗೆ ಅಂತೂ ಮುಗೀತು. ಕಟ್ಟಿನ ಸಾಂಬಾರು ಮಾಡಿ ನೋಡ್ರಿ. ಬೇಳೆ ಕುದಿಸ್ಕೊಂಡಿದ್ದು ತೆಗೆದಿದ್ದು ಕಟ್ಟಿನ ಸಾಂಬಾರು ಮಾಡೀನಿ ರೀ. ಬದ್ನಿಕಾಯಿ ಪಲ್ಯ ನೋಡ್ರಿ, ಬದ್ನಿಕಾಯಿ ಹೆಚ್ಚಿಟ್ಕೊಂಡೀನಿ, ಬದ್ನಿಕಾಯಿ ಪಲ್ಯ ಮಾಡಿ ನೋಡ್ರಿ.
ಮೈ ತಕೊಂಬ ನೀ ಮೊದ್ಲು. ನೀನು ಹೋಗಿ ವಾಟ ಹಚ್ಚಿಲ್ಲನ?
ಮತ್ತು ಒಂದೆರಡು ಪಾಪಡೆ ಕರ್ದೀನಿ ರೀ. ಇಷ್ಟೆಲ್ಲ ಮಾಡಿ ನೋಡ್ರಿ, ಊಟಕ್ಕೆ ರೆಡಿ ಆಯ್ತು ನೋಡ್ರಿ ಎಲ್ಲ. ಬರ್ರಿ, ಎಲ್ಲರೂ ಊಟ ಮಾಡೋಣ ನೋಡ್ರಿ. ಹೋಳ್ಗೆ ಸಂಡಿಗೆ ನೋಡ್ರಿ, ಹೋಳ್ಗೆ ಅಂತೂ ಭಾರಿ ಸಾಫ್ಟಾಗಿ ಆಗಿತ್ತು. ನಾನು ತಿನ್ನಕತ್ತೀನಿ ನೋಡ್ರಿ. ಈ ವಿಡಿಯೋ ಒಳಗೆ ಏನಾದರೂ ತಪ್ಪಿದ್ದರೆ ಹೇಳ್ರಿ, ನಂಗೆ ಕಾಮೆಂಟ್ ಮೂಲಕ ತಿಳಿಸ್ರಿ, ನಾನು ತಿದ್ಕೊತೀನಿ. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you, thanks for watching.